ಹರಿಯುವ ನದಿಯಲ್ಲಿ ಈಜಾಡಿ, ಹೂಬನದಲ್ಲಿ ನಲಿಯುತ ಓಲಾಡಿ.
Welcome to Sirsi bike YouTube channel.
ಹಣ ಬಂದ, ಹಣ ಬಂದ, ಹಣ ಬಂದ.
ಇವತ್ತು ನಾವು ಹೋಗ್ತಾ ಇದ್ದೀವಿ ಬಂಗಾರ ಕುಸುಮ. ಬಂಗಾರ ಕುಸುಮದಲ್ಲಿ ನೀರಿಗೆ ಇಲ್ಲೋ ನೋಡೋಣ ಇವಾಗ. ವಾವ್, ಈ ಸೀನ್ ನೋಡ್ರಿ ಎಷ್ಟು ಚೆನ್ನಾಗಿ ಕಾಣ್ತೈತಿ. ಈ ಗಿಡ ಮರಗಳ ಮಧ್ಯ, ಈ ರೋಡಲ್ಲಿ, ಆ ಬೈಕ್ ಮೇಲೆ ಆ ಫೀಲೇ ಬೇರೆ. ನಮ್ಮ ರೈಡರ್ ನೋಡ್ರಿ ಹೆಂಗೆ ಕಾಣ್ತೈತಂಗ. ಇವನ್ ಸಾಂಗ್ ಹಾಕೋ ಇವಂಗ.
ರಾಜ, ಕನಸಿನ ರಾಜ.
ವಾರೆ ವಾಹ್, ಎಷ್ಟು ಚೆನ್ನಾಗಿ ಕಾಣ್ತೈತಿ. ಆ ಬೆಂಕಿ. ಈಗ ಫೀಲ್ ನೀವು ಅನುಭವಿಸ್ಬೇಕಂದ್ರೆ ಇಲ್ಲಿ ಬರಲೇಬೇಕ್ರಿ. ಬೆಂಕಿ. ಇವತ್ತು ಬಂದಿದ್ದೀವಿ ಎಲ್ಲಿಗೆ?
ಬರೀ ಡೌಗಳು, ಬರೀ ಡೌಗಳು.
ಇದು ಶರಾವತಿ ನದಿ ವ್ಯೂ ಪಾಯಿಂಟ್ಸ್ ನೋಡಿ. ಇವಾಗ ವ್ಯೂ ಪಾಯಿಂಟ್ ತೋರಿಸ್ತೀವಿ ನೋಡೋಣ. ಇದು ಶರಾವತಿ ಕಣಿವೆ ಅಭಯಾರಣ್ಯ ವೀಕ್ಷಣಾ ಗೋಪುರ, ಹೊನ್ನಾವರ ಗೇಸಪ್ಪ.
ವಿರೋಧವರು ರಾಜೇಶ್ ಅವರು ಫುಲ್ಜಾರ್ ಸೋಡಾ ಕುಡಿತಾರೆ. ನೋಡಿ, ವಿನೋದ ನನ್ನ ಫ್ರೆಂಡ್ಸ್ ಸಿಗ್ಲಿಕ್ಕ.
ಈಗ ನೋಡ್ರಿ, ವನ್ಯಜೀವಿಗಳಿಗೆ ಹೊರಗಿನ ಆಹಾರ ನೀಡಬಾರದು.
ಯಾಕೆ?
ಯಾಕೆ ಎಂದು ಇಲ್ಲೇ ಕೊಡ್ತಾರೆ ನೋಡಿ, ಓದ್ಕೊಳ್ಳಿ. ಹೋಗ್ತಾ ಇದ್ದೀವಿ ಬಂಗಾರ ಕುಸುಮ ಜಲಪಾತಕ್ಕೆ. ನೋಡೋಣ ಅಲ್ಲಿ ಕಾಣ್ತಂಗ. ಈಗ ಶರಾವತಿ ನದಿ ಕಣಿವೆ ವ್ಯೂ ಪಾಯಿಂಟ್ ಹಂಗ ನೋಡೋಣ ಬನ್ನಿ. ಹ್ಞೂ, ಹಾಯ್ ಬ್ರೋ.
ಯಾವೂರು?
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಯಾಕೆ ಮೀನ್ ಹಿಡಿಯಕ್ ಡೌಟು.
ಹೀಗೆ ನೋಡಿ ಶರಾವತಿ ನದಿ ಕಣಿವೆ ವ್ಯೂ ಪಾಯಿಂಟ್ ಎಷ್ಟು ಸುಂದರವಾಗಿ ಮನೋಹರವಾಗಿ ಕಾಣ್ತಾ ಇದೆ. ನೆಕ್ಸ್ಟ್ ಲೆವೆಲ್ ಸೀನ್ ಮಾತ್ರ ಬೆಂಕಿ. ನಿಮಗೆ ಗೇಸಪ್ಪ ಡ್ಯಾಮ್ ಕಾಣ್ತಾ ಐತಾ? ಜೂಮ್ ಹಾಕಿನಿ, ಅಷ್ಟು ಕ್ಲಿಯರ್ ಕಾಣ್ತಾ ಇಲ್ಲ, ಸಿಕ್ಕಾಪಟ್ಟೆ ದೂರಿಗೆ.
ಇಲ್ಲಿ ಯಾರೇ ಬಂದು ವಾಹನಗಳನ್ನೆಲ್ಲ ನಿಲ್ಲಿಸಿ ಈ ವೀಕ್ಷಣಾ ಸ್ಥಳವನ್ನು ನೋಡಿಕೊಂಡು ಹೋಗೇ ಹೋಗ್ತಾರೆ.
ರಾಜೇಶ್ ಫೋನ್ ಮಾಡ್ತೀನಿ.
ಅಷ್ಟು ಸಖತ್ತಾಗಿದೆ ಪ್ಲೇಸ್ ಮಾತ್ರ. ನೆಕ್ಸ್ಟ್ ಲೆವೆಲ್ ಸೀನ್ ಬೆಂಕಿ. ನೀವೇನಾದ್ರು ಈ ಸೈಡ್ ಏನಾದ್ರು ಬಂದ್ರೆ ಈ ಪ್ಲೇಸ್ನ ನೋಡದೆ ಹಾಗೆ ಹೋಗಬೇಡಿ, ಒಂದ್ಸಲ ನೋಡಿ ಹೋಗಿ. ಮನಸ್ಸಿಗೆ ನೆಮ್ಮದಿಯನ್ನು ಕೊಡುತ್ತೆ ಈ ಪ್ಲೇಸ್. ಶರಾವತಿ ನದಿ ಕಣಿವೆ ವ್ಯೂ ಪಾಯಿಂಟ್.
ನಾವಿರುವ ತಾಣವೇ ಗಂಧದ ಗುಡಿ, ಅಂದದ ಗುಡಿ.
ಬಂದೆ. ಆ, ಇನ್ನೊಂದು ತಗೊಂಬರೋಣ.
ಫೋಕಸ್ ಶೋಕ್ ಮುಗೀತು. ಈಗ ನಾವು ನೆಕ್ಸ್ಟ್ ಹೋಗೋಣ ಬಂಗಾರ ಕುಸುಮ ಹೋಗೋಣ ಬನ್ನಿ. ಈ ರೋಡಲ್ಲಿ ಹೋಗೋಕ್ಕೆ ಒಂಥರ ಈ ಲಾರಿಗಳು ಏನಾಗಿ ಗೊತ್ತಿಲ್ಲ, ಎಲ್ಲ ಸುತ್ತ ಬಿದ್ದೋಗವೆ. ನಿಮ್ಗೆ ಗೊತ್ತಾಯ್ತಂದ್ರೆ ಕಮೆಂಟ್ ಮಾಡಿ.
ನಿಲ್ಸು ನಿಲ್ಸು ನಿಲ್ಸು.
ಹೀಗೆ ನೋಡಿ ಬಂಗಾರ ಕುಸುಮ ವ್ಯೂ ಪಾಯಿಂಟ್ಸ್. ನೀರೊಂದು ಜಾಸ್ತಿ ಇಲ್ಲ, ಮಳೆ ಕಮ್ಮಿ ಇಲ್ಲ. ಮಳೆ ಬಂದಾಗ ನೀರು ತುಂಬಿ ಹರಿಯುತ್ತೆ. ಇದು ಸಿದ್ದಾಪುರ ಹೊನ್ನಾವರ ರೋಡ್. ಈ ರೋಡ್ ಮಧ್ಯದಲ್ಲಿ ಹೋಗ್ಬೇಕಾದ್ರೆ ನಿಮಗೆ ಕಾಣುತ್ತೆ ಬಂಗಾರ ಕುಸುಮ ವ್ಯೂ ಪಾಯಿಂಟ್ಸ್.
ಸಿದ್ದಾಪುರ ಹೊನ್ನಾವರ ರೋಡಲ್ಲಿರುವ ಬಂಗಾರ ಕುಸುಮಮ್ಮನ್ ಫಾಲ್ಸ್ ಝೂಮ್ ಹಾಕಿ ಸರ. ಅಕ್ಕೆ ಮಲ್ಲಿಕನ ಫಾಲ್ಸ್ ನೋಡ್ದೇನಾ? ಮಲ್ಲಿಕ್ ನೋಡ್ದ್ಯಾ ಮೊದಲ?
ಯಾವ ಇವು ಇವೆಲ್ಲ?
ಬಂಗಾರ ಕುಸುಮ ಎಂಟ್ರಿ ಆದ್ವಿ. ಈಗ ಮೇನ್ ಗೇಟ್ ಒಳ ಹೋಗ್ತಾ ಇದ್ದೀವಿ. ಬೈಕ್ ಅಲ್ಲೇ ಪಾರ್ಕ್ ಮಾಡಬೇಕು. ಪಾರ್ಕ್ ಮಾಡ್ಬೇಕು, ಇಲ್ಲಿ ಟಿಕೆಟ್ ತಗೊಬೇಕು. ಹಾಂ, ಟಿಕೆಟ್ ತಗೊಂಡು ಬಂದ್ವಿ. ಈಗ ಒಬ್ರಿಗೆ ಐವತ್ತು ರೂಪಾಯಿ ಟಿಕೆಟ್ ಅಂತ, ಮತ್ತು ಬೈಕಿಗೆ ಹತ್ತು ರೂಪಾಯಿ ಟಿಕೆಟ್.
ಇಲ್ಲಿ ಹೆಲ್ಮೆಟ್ ಎಲ್ಲ ಬೇಕಾಗಿ ಇಲ್ಲಿ ಇಟ್ಟು ಹೋಗ್ಬೋದು.
ಒಬ್ರಿಗೆ ಐವತ್ತಾ?
One two three four five six ಬರಲಿ.
ಒಂದ್ ಐವತ್ತು ರೂಪಾಯಿ ಗಿಫ್ಟ್ ಇದ್ರೆ ಕೊಡೋಣ.
ಇಲ್ಲಿಂದ ಒಂದು ಒಂದೂವರೆ ಕಿಲೋಮೀಟರ್ ನಡಿಬೇಕು. ಹೀಗೆ ಕಲ್ಲು ಮುಳ್ಳುಗಳ ದಾರಿ, ಅಲ್ಲಲ್ಲಿ ನೀರು ಸಿಗ್ತಾವೆ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾವೆ. ಹಾಗೂ ಕಾಡುಗಳ ಮಧ್ಯೆ ಹೋಗ್ಬೇಕು. ಅಲ್ಲಿ ಹೆಂಗೆ ಹೆಂಗೆ ಕೊಳಗಳು ಹರಿತಾವ ನೋಡಿ. ಹೀಗೆ ಬಂಗಾರ ಕುಸುಮ, ಬಂಗಾರ ಕುಸುಮ ಅಂತ ಬಗಾರ. ನೀವು ಹತ್ತಿರ ಹೋಗಿ ಸ್ನಾನ ಮಾಡ್ಬೋದು. ಇಲ್ಲಿ ಪ್ಲೇಸ್ ಮಾತ್ರ ಅಲ್ಟಿಮೇಟ್ ಇದೆ. ಒಂದ್ಸಲ ವಿಸಿಟ್ ಕೊಟ್ಟು ಹೋಗಿ ಬಂಗಾರ ಕುಸುಮಕ್ಕೆ ಬನ್ನಿ, ಎಂಜಾಯ್ ಮಾಡಿ. ಬಾಯ್ ಬಾಯ್. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ನ.